ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ KKR versus SRH ನಡುವಿನ Tata IPL season 17ರ ಫೈನಲ್ ಮುಕ್ತಾಯವಾಯಿತು. KKR ಮೂರನೇ ಬಾರಿ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ರು ಅಂತಲೇ ಹೇಳ್ಬೋದು. ಏನೇ ಆಗಿದ್ರೂ ಕೂಡ KKR deserving team ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಟೂರ್ನಮೆಂಟಲ್ಲಿ ನಂಬರ್ 1 ಸ್ಥಾನ, ಅದೇ ರೀತಿ ಪ್ಲೇ ಆಫಲ್ಲಿ SRH ವಿರುದ್ಧ ಕ್ವಾಲಿಫೈಯರ್ 1ರಲ್ಲಿ ಗೆಲ್ತಾರೆ. ಫೈನಲ್ಲೂ ಕೂಡ ಅದೇ ಥರ ಪರ್ಫಾರ್ಮೆನ್ಸ್ನ ಕೊಟ್ಟು ಬೌಲಿಂಗ್ ಬ್ಯಾಟಿಂಗಲ್ಲೂ ಕೂಡ ಸಖತ್ತಾಗಿ ಆಡಿ ಗೆಲ್ತಾರೆ ಅಂತಲೇ ಹೇಳ್ಬೋದು. ನಿನ್ನೆ ಈ ಪಂದ್ಯ ಮುಗಿದ ಮೇಲೆ ಈ ಟೂರ್ನಮೆಂಟಲ್ಲಿ ಸಖತ್ತಾಗಿ ಆಡಿದವರಿಗೆ ಹಲವಾರು ಅವಾರ್ಡ್ನ ಸಿಕ್ತು ಅಂತಲೇ ಹೇಳ್ಬೋದು. ಹಾಗಿದ್ದರೆ ಯಾರ್ಯಾರಿಗೆ ಯಾವ ಯಾವ ಅವಾರ್ಡ್ ಸಿಕ್ತು ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ನಾವು ನೋಡ್ತಾ ಇರೋದು striker of the season Jake ಮೆಗ್ರಾತಿಗೆ ಸಿಕ್ತು ಅಂತ ಹೇಳ್ಬೋದು. 234 ಸ್ಟ್ರೈಕ್ ರೇಟಲ್ಲಿ ಆಡಿದ್ರು, ಅವರಿಗೆ ಸಿಕ್ತು ಅಂತ ಹೇಳ್ಬೋದು. ಅವರಿಗೂ ಕೂಡ 10 ಲಕ್ಷ ಸಿಕ್ತು. Emerging player of the season ಇದರಲ್ಲಿ SRH ತಂಡದ ನಿತೀಶ್ ಕುಮಾರ್ ರೆಡ್ಡಿ ಇವರಿಗೂ 10 ಲಕ್ಷ ಸಿಕ್ತು ಅಂತ ಹೇಳ್ಬೋದು. ಮೋಸ್ಟ್ ಸಿಕ್ಸ್ ಈ ಸೀಸನಲ್ಲಿ ಅಭಿಷೇಕ್ ಶರ್ಮಾ 42 ಸಿಕ್ಸರ್ಗಳನ್ನು ಹೊಡೆದಿದ್ದಾರೆ, ಅವರಿಗೆ 10 ಲಕ್ಷ ಸಿಕ್ತು ಅಂತಲೇ ಹೇಳ್ಬೋದು. ಅದಾದ ನಂತರ ಮೋಸ್ಟ್ ಫೋರ್ಸ್ ಟ್ರಾವಿಸ್ ಹೆಡ್ ಅವರಿಗೆ ಸಿಕ್ತು, 64 ಬೌಂಡ್ರಿ ಅವರಿಗೆ ಸಿಕ್ತು ಅಂತ ಹೇಳ್ಬೋದು. ಅದೇ ರೀತಿ unlimited fantasy player of the season ಇಲ್ಲಿ ಸುನಿಲ್ ನರೈನ್ ಅವರಿಗೆ ಸಿಕ್ತು, ಇಲ್ಲೂ 10 ಲಕ್ಷ ಸಿಕ್ತು ಅಂತ ಹೇಳ್ಬೋದು. Most valuable player of the season Sunil ನರೈನ್ಗೆ ಸಿಕ್ತು, ಇಲ್ಲೂ ಕೂಡ ಇವರಿಗೆ 10 ಲಕ್ಷ ಸಿಕ್ತು ಅಂತ ಹೇಳ್ಬೋದು. ಅದೇ ರೀತಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆದಂಥ ಹರ್ಷಲ್ ಪಟೇಲ್ ಅವರಿಗೆ, ಇವರು 24 ವಿಕೆಟ್ನ ತೆಗೆದಿದ್ರು, ಅವರಿಗೂ ಕೂಡ 10 ಲಕ್ಷ ಸಿಕ್ತು. ಆರೆಂಜ್ ಕ್ಯಾಪ್ ಹೋಲ್ಡರು Virat Kohli 741 ರನ್ಗಳನ್ನು ಹೊಡೆದರು, ಇವರಿಗೂ ಕೂಡ 10 ಲಕ್ಷ ಸಿಕ್ತು. ಲಾಸ್ಟಾಗಿ ನೋಡೋದಾದರೆ ಯಾವ ಅವಾರ್ಡ್ ಸಿಕ್ತಪ್ಪ ಅಂದರೆ ಪ್ಲೇಯರ್ ಆಫ್ the tournament, ಈ ಅವಾರ್ಡು ಸಿಕ್ಕಿದ್ದು ಸುನಿಲ್ ನರೈನಿಗೆ ಅಂತಲೇ ಹೇಳ್ಬೋದು. 20 ಲಕ್ಷ ರೂಪಾಯಿ ಸಿಕ್ತು ಅಂತಲೇ ಹೇಳ್ಬೋದು ಈ ಅವಾರ್ಡಿಗೆ. ಯಾಕಪ್ಪ ಅಂದರೆ ಪ್ಲೇಯರ್ ಆಫ್ the tournament ಸಖತ್ತಾಗಿ ಇರ್ತಾರೆ. ಹಲವಾರು ಅವಾರ್ಡ್ಗಳನ್ನು ಸುನಿಲ್ ನರೈನ್ ಗೆದ್ರು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಬೌಲಿಂಗಲ್ಲೂ ಸಖತ್ತಾಗಿ ಆಡಿದ್ದಾರೆ, ಬ್ಯಾಟಿಂಗಲ್ಲೂ ಸಖತ್ತಾಗಿ ಆಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿ ಗೆಲ್ಲಿಸಿದ್ರು ಅಂತ ಹೇಳ್ಬೋದು. ತನ್ನ ತಂಡನ ಈ ಹಂತಕ್ಕೆ ತರಕ್ಕೆ ಸುನಿಲ್ ನರೈನ ಕಾರಣ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.